Kalaburagi ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಹಾನಿಯಾದಂಥ ಬೆಳೆಗಳಿಗೆ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕಂಥೇಳಿ ಈ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಕಲ್ಯಾಣ Karnataka ಹೋರಾಟ ಸಮಿತಿಯಿಂದ ಆಗಸ್ಟ್ ಎರಡನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನವರೆಗೆ ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿರುತ್ತೇವೆ. ಮತ್ತು ಹದಿಮೂರನೇ ತಾರೀಕಿನಂದು kalburgi ಸಂಪೂರ್ಣ ಬಂದ್ ಘೋಷಣೆ ಮಾಡಿ ಒಂದು ಪ್ರತಿಭಟನೆ ಮಾಡುವ ನಿರ್ಧಾರವನ್ನು ನಾವು ಕಲ್ಯಾಣ Karnataka ಹೋರಾಟ ಸಮಿತಿ ಇವತ್ತು ತೆಗೆದುಕೊಂಡಿರುತ್ತೇವೆ. ಅತಿವೃಷ್ಟಿ ಹೆಸರು, ಉದ್ದು, ಸೋಯಾಬೀನ್, ಹತ್ತಿ ಸಂಪೂರ್ಣ ಹಾಳಾಗಿದ್ದು, ಇನ್ನು ಮುಂಗಾರು ಬೆಳೆ ತೊಗರಿ ಬಂದರೆ ಮಾತ್ರ ಇವತ್ತು ರೈತರಿಗೆ ಒಂದು ಒಳ್ಳೆಯ ಆಶಾಭಾವನೆ ಹುಟ್ಟುತ್ತದೆ ಅಂತಕ್ಕಂಥ ಮಾತನ್ನು, ಮತ್ತು ಇವತ್ತು ತೊಗರಿ ಐವತ್ತೊಂಬತ್ತು ಸ ಐದು ಲಕ್ಷದ ತೊಂಬತ್ತೈದು ಸಾವಿರದ ಒಂದುನೂರು ಹೆಕ್ಟರ್ ಪ್ರದೇಶದಲ್ಲಿ ಇವತ್ತು ನಾಲ್ಕು ಲಕ್ಷ ಹೆಕ್ಟರ್ ಪ್ರದೇಶ ಹಾಳಾಗಿದ್ದು, ಮತ್ತು ಇನ್ನು ಉದ್ದು ಹೆಸರು ಏನದ ಐದು ಸಾವಿರ, ಏನು ಹೆಸರು ಐದು ಸಾವಿರ, ಉದ್ದು ಹದಿನೇಳು ಸಾವಿರ, ಈ ರೀತಿ ಏನಪ್ಪ ಅಂತಂದ್ರೆ ಒಂದು ಹಾಳಾಗಿದ್ದು, ಇವತ್ತು ಸಮೀಕ್ಷೆ ವರದಿ ಏನದ ತೊಂಬತ್ತೆರಡು ಕೋಟಿ kalburgi ಜಿಲ್ಲೆಯಲ್ಲಿ ತೊಂಬತ್ತೆರಡು ಕೋಟಿ ಕೊಟ್ಟರೆ, ಇವತ್ತು ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಒಂದು ಹೆಕ್ಟರ್ ಪ್ರದೇಶಕ್ಕೆ ಏನದ ರಾಜ್ಯ ಸರ್ಕಾರ ಎಂಟೂವರೆ ಸಾವಿರ, ಎನ್ ಡಿ ಆರ್ ಎಫ್ ಎಂಟೂವರೆ ಸಾವಿರ. ಇವತ್ತು ಎನ್ ಡಿ ಆರ್ ಎಫ್ ನಮಗೆ ಪರಿಹಾರ ಅದು ಸಮೀಕ್ಷೆ ಮಾಡ್ಬೇಕಾದ್ರೆ ನಾಲ್ಕೈದು ತಿಂಗಳು ಬೇಕು, ಇನ್ನು ನಮಗೆ ಪರಿಹಾರ ಬರ್ಬೇಕಾದ್ರೆ ಒಂದು ವರ್ಷ ಬೇಕಾದಕ್ಕೆ. ಆದ ಕಾರಣ ಮಧ್ಯಂತರ ಪರಿಹಾರವನ್ನು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಮ್ಗೆ ಏನಪ್ಪ ಅಂತಂದ್ರೆ ರಾಜ್ಯ ಸರ್ಕಾರ ಘೋಷಣೆ ಮಾಡಬೇಕು, kalburgi ಜಿಲ್ಲೆ ಹಸಿ ಬರಗಾಲ ಅಂತ ಘೋಷಣೆ ಮಾಡ್ಬೇಕಂತೇಳಿ ಇವು ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಸರ್ಕಾರಕ್ಕೆ ಏನದ ವಿನಂತಿಸ್ಕೊಳ್ತೀವಿ ನಾವು.
ನಾನೆಲ್ಲ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕರಿಸುತ್ತಾ, ಏನು ಕಲಬುರಗಿಯಲ್ಲಿ ನೆರೆ ಮತ್ತು ಬರ ಎರಡೂ ಬಿಂಬಡದೆ ಬೇತಾಳ ಥರ ಕಾಡ್ತಾ ಇದ್ದಾವೆ. ಅದಕ್ಕೋಸ್ಕರ ನಾವು ಗಾಂಧಿ ಜಯಂತಿ ಹಿಡಿದು ಗಾಂಧಿ ಜಯಂತಿ ಹಿಡಿದು ಹದಿಮೂರನೇ ತಾರೀಕು ತನಕ ಸತ್ಯಾಗ್ರಹ ಮಾಡಿ ಹದಿಮೂರನೇ ತಾರೀಕು kalburgi ಬಂದ್ ಬಂದ್ ಸಂಪೂರ್ಣ ಬಂದ್ ಮಾಡಬೇಕ ನಿಟ್ಟಿನಲ್ಲಿ ನಾವೆಲ್ಲ ರೈತ ಸಂಘಟನೆಗಳು, kannada ಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಸೇರಿ ಈ ನಿರ್ಧಾರ ಕಂಡು ಎಲ್ಲರೂ ಒಂದೊಂದು ದಿನ ಪ್ರೆಸ್ ಮೀಟ್ ಮಾಡಿ ಎಲ್ಲ ರೈತ ಮುಖಂಡರಿಗೆ ಮನವರಿಕೆ ಮಾಡಿ ಎಲ್ಲ ರೈತರು ಬಂದು ಪಾಲ್ಗೊಂಡು ತಮಗೆ ಏನು ನಷ್ಟ ಆಗ್ಯದ ಅದರಲ್ಲಿಂದ ಅದಕ್ಕೆ ಪರಿಹಾರ ಏನು ಸರ್ಕಾರದಿಂದ ನಾವು ಏನು ಮಾಡ್ಲಕತ್ತೀವಲ್ಲ, ಇದು ಎಲ್ಲರೂ ತಾವು ಎಲ್ಲರೂ ಸೇರಿದಾಗ ಮಾತ್ರ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅದ. ಇದ್ರ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಕೊಳ್ಳೋದೇನೆಂದರೆ, ನಾವು ಹದಿಮೂರನೇ ತಾರೀಕು ತನಕ ಶಾಂತ ರೀತಿಯಿಂದ ಜಗತ್ ವೃತ್ತದಲ್ಲಿ ಅನಿರ್ದಿಷ್ಟ ಧರಣಿ ಮಾಡ್ತೀವಿ ಸರ್. ಹದಿಮೂರನೇ ತಾರೀಕು ಇಡೀ kalburgi ಬಂದ್ ಮಾಡಿ ಸರ್ಕಾರ ಹೊಳ್ಳಿ ಕಡೆ ನಮ್ಗೆ ನೋಡಿ ಪರಿಹಾರ ಇಮ್ಮಿಡಿಯೇಟಾಗಿ ಘೋಷಣೆ ಮಾಡ್ಬೇಕು ಸರ್. ಈಗ N D R F, S D R F ಅನ್ಕೋತ ಎಂಟೂವರೆ ಸಾವಿರ ಘೋಷಣೆ ಮಾಡ್ರಿ ಸರ್. ಅವು ಎಂಟೂವರೆ ಸಾವಿರ ಯಾವುದಕ್ಕೂ ಹತ್ತಲ್ಲ ಸರ್. ಮಾ ಹೊಲ ಹೊಲ ಒಳಗೆ ನೆರೆ ಬಂದು ಒಟ್ಟು ಮಣ್ಣೆ ಕೊಚ್ಕೊಂಡು ಹೋಗ್ಯಾವ ಸರ್. ಅಲ್ಲಿ ಒಂದು ನಾವು ಗರ್ಚ್ ಹಾಕಲಿಕ್ಕೂ ಸಾಧ್ಯ ಇಲ್ಲ. ಅಂಥ ಟೈಮ್ದಾಗ ಇವ್ರನ್ನ ಎಂಟು ಸಾವಿರ ಕೊಡ್ತೀನಿ ಅಂತೇಳಿ ಉಡಾಫೆ ಮಾತು ರಾಜಕಾರಣಿಗಳು ನಡೆದ ಸರ. ಆದ ಕಾರಣ ಇದು ಎಲ್ಲ ರಾಜಕಾರಣಿಗಳು ಹ್ಯಾಂಗೆ ಭಿಕ್ಷೆ ಬೆಳಗ್ಗೆ ಓಟು ಭಿಕ್ಷೆ ಬೆಳಗ್ಗೆ ಬರ್ತಾರಲ್ಲ, ಆ ಥರ ನೀವು ರೈತರಿಗೆ ನೀವೇ ಮ ತಿರುಗಾಡಿ ತಿರುಗಾಡಿ ಏನಾದರೂ ಪರಿಹಾರ ಕೊಟ್ಟರೆ ನೀವು ಇನ್ನೊಮ್ಮೆ ಮನೆ ಬಾಗಿಲಿಗೆ ಬರ್ತೀರಿ. ಇಲ್ಲಾಂದ್ರೆ ನಿಮ್ಗೆ ಮನೆ ಬಂದ್ರೆ ಕಲ್ಲು ಹೊಡೆಯೋದು ರೈತರ ಪರಿಸ್ಥಿತಿ. ನಿಮ್ಗೆ ಅಧಿಕಾರ ಕೊಡೋದನ್ನು ಗೊತ್ತು, ನಮ್ಗೆ ಅಧಿಕಾರ ಕಸ್ಕೋದನ್ನು ಗೊತ್ತು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.